ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಸೇವಾ ವ್ಯಾಪ್ತಿಯನ್ನ ಆರೂವರೆ ಕಿಲೋಮೀಟರ್ನಿಂದ ಹತ್ತು ಕಿಲೋಮೀಟರ್ಗೆ ವಿಸ್ತರಿಸುವ ನಿರ್ಧಾರವನ್ನು ಸಾಮಾನ್ಯ ಸಭೆಯಲ್ಲಿ ಕೈಗೊಳ್ಳಲಾಗಿದೆ ಎಂದು ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ ಮೂವತ್ತ ಎರಡು ವರ್ಷದ ಹಿಂದೆ ಟಮಕದಲ್ಲಿ ನಿರ್ಮಾಣ ಮಾಡಲಾಗಿರುವ ಪ್ರಾಧಿಕಾರದ ಬಡಾವಣೆಯು ಈಗಲೂ ಮೂಲ ಸೌಲಭ್ಯ ವಂಚಿತವಾಗಿದ್ದು, ಕನಿಷ್ಠ ನೀರು, ದೀಪ, ರಸ್ತೆ, ಪಾರ್ಕ್ ಅಭಿವೃದ್ಧಿ ಇಲ್ಲದೆ ನರಳುತ್ತಿರುವುದರಿಂದಾಗಿ ತಕ್ಷಣ ಅಗತ್ಯ ಕ್ರಮಕೈಗೊಳ್ಳಲು ತೀರ್ಮಾನ ಮಾಡಲಾಗಿದೆ ಎಂದರು. ಬಡಾವಣೆಯ ಒಂದು ಎಕರೆ ಖಾಲಿ ಪ್ರದೇಶದಲ್ಲಿ ವಾಣಿಜ್ಯ ಮಳಿಗೆಯನ್ನ ನಿರ್ಮಾಣ ಮಾಡಲು ಇಂದಿನ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಚಿಕ್ಕಬಳ್ಳಾಪುರ, ಶ್ರೀನಿವಾಸಪುರ ಮತ್ತು ಬೇತಮಂಗಲ ರಸ್ತೆಯನ್ನ ಎಂಬತ್ತು ಅಡಿ ರಸ್ತೆಯನ್ನಾಗಿ ಅಭಿವೃದ್ಧಿ ಮಾಡಲಾಗುವುದು. ಕೋಡಿ ಕಣ್ಣೂರು ಕೆರೆ ಸಮಗ್ರ ಅಭಿವೃದ್ಧಿ ಮಾಡಲಾಗುತ್ತಿದ್ದು, ಕೂಡ ಕಚೇರಿಯಲ್ಲಿನ ಸಿಬ್ಬಂದಿ ಕೊರತೆ ನಿವಾರಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುತ್ತದೆ. ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಅವರು ವಿಶೇಷ ಅನುದಾನದ ಮೂಲಕ ಪ್ರಾಧಿಕಾರದಿಂದ ಅಭಿವೃದ್ಧಿ ಕಾಮಗಾರಿಗಳನ್ನು ನಿರ್ವಹಿಸಲು ಸಹಕಾರ ನೀಡುವುದಾಗಿ ಸಭೆಯಲ್ಲಿ ಭರವಸೆ ನೀಡಿದ್ದಾರೆಂದು ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಮಾಹಿತಿ ನೀಡಿದರು.
ಈ ಕೋಲಾರ ಡೆವಲಪ್ಮೆಂಟ್ಗೆ ಸುಮಾರು ಮೂವತ್ತೆರಡು ವರ್ಷದಿಂದ ಏನು ಆರೂವರೆ ಕಿಲೋಮೀಟರ್ ಇತ್ತು, ಅದು ಅಷ್ಟಾಗೇ ಇದೆ. ಇವತ್ತು ಆರೂವರೆ ಕಿಲೋಮೀಟ್ರ್ ಅಲ್ವಾ? ಆರು ಆರೂವರೆ ಕಿಲೋಮೀಟ್ರ್ ಇತ್ತು. ಇವಾಗ ನಾವು ಎಲ್ಲ ನಮ್ಮ ಎಮ್ ಎಲ್ ಎ ಅವರು, ನಮ್ಮ ಅನಿಲ್ ಸಾಹೇಬರು, ನಮ್ಮ ಕಮಿಷ್ನರು, ಆಮೇಲೆ ನಮ್ಮ ಸಿಬ್ಬಂದಿ ಸಿಬ್ಬಂದಿಗಳೆಲ್ಲ ಸೇರಿ ಇವತ್ತು ನಾವು ಹತ್ತು ಕಿಲೋಮೀಟ್ರ್ ತಗೋಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಒಂದು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ನೆಕ್ಸ್ಟು ಏನು ನಮಗೆ ಮೊದಲು ನಾವು ಹೇಳ್ತಾ ಇದ್ವಿ ರಿಂಗ್ ರೋಡ್ ಮಾಡಬೇಕಂತ, ಅದು ಕೂಡ ನಮ್ಮ ಎಮ್ ಎಲ್ ಎ ಅವರು ನಾವು ಪೂರ್ತಿ ರಿಸ್ಕ್ ತಗೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಅನಿಲ್ ಸಾಹೇಬರು ಎಲ್ಲ ರಿಂಗ್ ರೋಡ್ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಮಾಡೋಣ ಅಂತ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ನಾವು ಒಂದು ಕೆರೆ ಡೆವಲಪ್ಮೆಂಟ್ ತಗೋಬೇಕು ಅಂತ ಯೋಚನೆ ಮಾಡಿದ್ದೀವಿ. ಅದು ಭಾಳ ಹತ್ತಿರಾಗಿ ಈ ಕನ್ನೂರು ಕೆರೆ ಏನಿದೆ, ಕೋಡಿ ಕನ್ನೂರು, ಅದು ನಾವು ಅಭಿವೃದ್ಧಿಗೆ ತಗೋಬೇಕಂತ ತಗೊಂಡಿದ್ದೀವಿ. ಅದರಲ್ಲಿ ಎಲ್ಲ ಜಾತಿಯವರು ಆ ಕಡೆ ಆ ಕಡೆ ಈ ಕಡೆ ಎಲ್ಲ ಸೇರಿದ್ದಾರೆ, ಎಲ್ಲರಿಗೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಅದು ಒಂದು ನಾವು ತಗೊಂಡಿದ್ದೀವಿ. ಈ ಲೇಔಟು ಏನು ನಾವು ಅಂದ್ ಹಿಂದೆ ಕೆಲಸಗಳು ಪೆಂಡಿಂಗ್ ಇದೆ ಎಲ್ಲ, ಅದು ಎಲ್ಲ ಮಾಡಿದ ಮೇಲೆ ಅಮಾನಿ ಕೆರೆ ಕೆಳಗಡೆ ನಾವು ಆ ಜಮೀನೆಲ್ಲ ಫಿಫ್ಟಿ ಫಿಫ್ಟಿ ಇಂಟು ಫಿಫ್ಟಿ ಮಾಡಿ ಎಲ್ಲರಿಗೆ ಸೈಟ್ಸ್ ಮಾಡಬೇಕಂತ ಅದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಇದೆಲ್ಲ ಪ್ರಾರಂಭ ಮಾಡೋಕ್ಕೆ ಶುರು ಮಾಡ್ತೀವಿ. ಇವಾಗ ನಮ್ಮಲ್ಲಿ ಫಂಡ್ಸ್ ಕೂಡ ಭಾಳ ಕಡಿಮೆ ಇದೆ. ಅದು ಕೂಡ ಡೆವಲಪ್ಮೆಂಟ್ ಮಾಡೋದಕ್ಕೆ ನಾವು ನಮ್ಮಲ್ಲಿ ಇದು ಸ್ಟಾಫ್ ಭಾಳ ಕೊರತೆ ಇದೆ. ನಮ್ಮ ಎಮ್ ಎಲ್ ಎ ಸಾಹೇಬರು, ಅನಿಲ್ ಸಾಹೇಬರು ಎಲ್ಲ ಹೇಳಿದ್ದಾರೆ, ಇಷ್ಟು ಈ ಕೊರತೆ ಏನು ಸ್ಟಾಫ್ ಕಡಿಮೆ ಇದೆ, ಅದನ್ನು ಇಮ್ಮಿಡಿಯೇಟಾಗಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಆಗಿದ ಮೇಲೆ ನಾವು ಇಮಿಡಿಯೇಟ್ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡ್ತೀವಿ.